ಎಲ್ಲ ಗುಡಿಯಾಗ ಮಠದಾಗ ಅಲ್ಲೇ ಇಲ್ಲೇ ಕೂತ ಕಾಲ ಕಳೀತಾರೆ. ಈ ಕಡೆ ಹೆಂಡತಿ ಕಡೆನೂ ಅವ್ರಿಗೆ ಲಕ್ಷ್ಯ ಇರಲ್ಲ, ಮನೆ ಕಡೆ ಲಕ್ಷ್ಯ ಇರಲ್ಲ. ಅದಕ್ಕ ವೈರಾಗಿ ಇದ್ದವನಿಗೆ ಮದುವೆ ಮಾಡಬಾರ್ದು. ಆಮೇಲೆ ಕೆಲಸ ಮಾಡ್ಲಾರ್ದ ಮನುಷ್ಯಾಗ ಮದುವೆ, ಕೆಲಸ ಮಾಡ್ಲಾರ್ದ ಮನುಷ್ಯಾಗ ಮದುವೆ ಮಾಡಿದ್ರಿ ಹೆಂಡತಿಗೆ ಒಂದ್ ಕಡೆ ಬಿಡ್ತಾನ, ಎಲ್ಲೋ ಉಣ್ತಾನ, ಎಲ್ಲೋ ಬದುಕ್ತಾನ, ಹೆಂಗ ಹೋಗ್ಬಿಡ್ತಾನ. ಆಮೇಲೆ ಚಟ ಇದ್ದವನಿಗೆ ಮದುವೆ ಮಾಡಬಾರ್ದ್ರಿ. ಮದುವೆ ಆಗೋಕೆನ ಪೂರ್ವದೊಳಗ ಚಟ ಕಲ್ತಿರ್ತಾವ ಅಂತಿರಲ್ಲ, ಕುಡಿಯೋದು ಅಂತ ಇಂಥ ಚಟ ಕಲ್ತಿರ್ತಾರ ನೋಡ್ರಿ. ಅಂಥವ್ರಿಗೆ ಒಂದ್ ವೇಳೆ ನೀವು ಮದುವೆ ಮಾಡಿದ್ರಿ ಅಂದ್ರ ಹೆಂಡತಿ ಒಂದ್ ಕಡೆ ಬಿಡ್ತಾನ, ಎಲ್ಲಿ ಅವ್ರು ಕುಡಿದು ಗಟಾರದಾಗ ಬೀಳ್ತಾನ, ಅಂಥವ್ರಿಗೂ ಮದುವೆ ಮಾಡಬಾರ್ದು. ಇನ್ನು ನಾಲ್ಕನೇದು ಯಾರಿಗೆ ಮದುವೆ ಮಾಡಬಾರ್ದು ಅಂತಂದ್ರ ರೋಗ ಇದ್ದವನಿಗೆ, ದೊಡ್ಡ ದೊಡ್ಡ ರೋಗ ಯಾವನಿಗೆ ಇರ್ತಾವ ಅವನಿಗೆ ಮದುವೆ ಮಾಡಬಾರ್ದು ಅಂತ. ಕೆಲವ್ರಿಗೆ ಇರ್ತಾವ ನೋಡ್ರಿ, ಬಹಳ ಜಡ್, ದೊಡ್ಡ ದೊಡ್ಡ ಜಡ್ ಇರ್ತಾವ. ಏನಪ್ಪ ಮುಂದೆ ಚಲೋ ಆಗ್ಬೋದು ಅಂತ ನೀವು ಏನಾರ ಮೊಗಾಂ ಬಿದ್ದು ಮದುವೆ ಮಾಡಿದ್ರಿ ಅಂದ್ರೆ ನಾಳೆಗೆ ಅವನಿಗೆ ಆರೋಗ್ಯ ಸರಿ ಇರಲ್ಲ, ಅವನ ಜೀವನ ಸರಿ ನಡೆಯಂಗಿಲ್ಲ. ಅದಕ್ಕೆ ದುಡಿಲಾರ್ದವನಿಗೆ, ವೈರಾಗ್ಯ ಇದ್ದವನಿಗೆ, ಚಟ ಮಾಡೋವನಿಗೆ, ರೋಗ ಇದ್ದವನಿಗೆ ಮದುವೆ ಮಾಡಬಾರ್ದಂತ. ಇಲ್ಲ ನಮ್ಮ ರುದ್ರಮುನಿ ಸ್ವಾಮಿಗಳು ಇವರೆಲ್ಲ ಚಲೋ ದಂಪತಿಗಳನ್ನ, ಚಲೋ ವ್ಯಕ್ತಿಗಳನ್ನ ಇಲ್ಲಿ ಆರಿಸಿಕೊಂಡು ಅವರಿಗೆ ಮದುವೆ ಮಾಡ್ಕೊಳಕ್ಕೆ ಅವಕಾಶ ಮಾಡಿಕೊಟ್ರಲ್ಲ, ಇದು ಬಹಳ ದೊಡ್ಡ ಸೇವೆ ಅಂತ ತಿಳ್ಕೊಂಡು ನಾನು ಭಾವಿಸ್ಕೋತೇನೆ. ಇವತ್ತು ಸ್ವಾಮಿಗಳಂದ್ರೆ ಒಂದು ಕಾಲ ಇತ್ತು, ಸ್ವಾಮಿಗಳಂದ್ರೆ ಮಠದಾಗ ಪೂಜೆ ಮಾಡಬೇಕು, ಪ್ರಸಾದ ಮಾಡಬೇಕು, ಯಾರ್ದಾರ ಮನೆಗೆ ಹೋದಾಗ ಪೂಜೆ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡ್ಬೇಕಂತಿತ್ತು. ಈಗ ಹಂಗಲ್ಲ, ಸ್ವಾಮಿಗಳು ಸಾಮಾಜಿಕ ಸೇವೆ ಮಾಡಬೇಕು, ಸ್ವಾಮಿಗಳು ಶೈಕ್ಷಣಿಕ ಸೇವೆ ಮಾಡಬೇಕು ಅನ್ನೋ ನಿಟ್ಟಿನೊಳಗ ನಮ್ಮ ರುದ್ರಮುನಿ ಮಹಾಸ್ವಾಮಿಗಳು ಇಲ್ಲಿ ಶಾಲೆ ಕಟ್ಟಾರ, ಶಾಲೆ ಕಟ್ಟಾರ. ಜೊತೆಗೆ ಮುಡಬೂಳ ಜನರಿಗೆ ಎಲ್ಲ ಒಂದು ಜಾತ್ರೆ ಅಂತ ಮಾಡೋದ್ರ ನೆಪದೊಳಗೆ ಇಂಥೆಲ್ಲ ಪರೋಪಕಾರಿ ಕೆಲಸಗಳನ್ನ ಮಾಡ್ತಕ್ಕಂಥದ್ದು ನಿಜಕ್ಕೂ ಆದರ್ಶವಾಗಿರ್ತಕ್ಕಂಥದ್ದು. ಇಂಥ ಆದರ್ಶವಾಗಿರ್ತಕ್ಕಂಥ ನಮ್ಮ ರುದ್ರಮುನಿ ಮಹಾಸ್ವಾಮಿಗಳಿಂದ ಈ ಮಠ ಬೆಳಕಿಗೆ ಬಂತು. ಎಷ್ಟೋ ಮಠಗಳು ಇದ್ದೀವಿ ಮುನಿಗ್ ಹೊಂಟಾವ, ಎಷ್ಟೋ ಮಠಗಳು ಮುನಿಗ್ ಹೊಂಟಾವ. ಅಲ್ಪ ಪ್ರಮಾಣದಾಗ ಇರ್ತಕ್ಕಂಥ ಈ ಮಠವನ್ನು ಬಹಳ ಹೆಮ್ಮರವಾಗಿ ಬೆಳೆಸಿರ್ತಕ್ಕಂಥ ಕೀರ್ತಿ ನಮ್ಮ ರುದ್ರಮುನಿ ಮಹಾಸ್ವಾಮಿಗಳಿಗೆ ಸಲ್ತದಂತಕ್ಕಂಥ ಮಾತನ್ನು ಹೇಳಿ, ಬಹಳ ಹೊತ್ತಿನ ತನಕ ನೀವೆಲ್ಲ ಕುತ್ಕೊಂಡಿರಿ, ನಿಮ್ಮ ಜೀವನ ಚಂದ ಮಾಡ್ರಿಪ್ಪ. ಈಗೇನು ಗುರು ಸನ್ನಿಧಿಯೊಳಗೆ ಮದುವೆ ಆಗಿರಿ, ಚಲೋತ್ನಾಗೆ ಬದುಕ್ರಿ, ದುಡೀರಿ, ಕಾಯಕ ಮಾಡ್ರಿ, ಒಳ್ಳೆ ರೀತಿಯೊಳಗೆ ಜೀವನ ಮಾಡಿಕೊಂಡು ನಾಲ್ಕಾರು ಮಕ್ಕಳನ್ನ ಹಿಡಿದು ಈ ದೇಶ ಸೇವೆ, ಮಠದ ಸೇವೆ, ಧರ್ಮದ ಸೇವೆ ನೀವೆಲ್ಲ ಮಾಡ್ತೀರ ಅಂತ ಹೇಳ್ಕೊಂಡು ಆಶಿಸಿ ಮತ್ತೊಮ್ಮೆ ಸೇರಿರ್ತಕ್ಕಂಥ ತಮ್ಮೆಲ್ಲರಿಗೂ ಶುಭ ಹಾರೈಸಿ ನನ್ನೆರಡು ಮಾತುಗಳನ್ನ ಮುಗಿಸ್ತೇನೆ.
ಈಗ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಮಠದ ಒಡೆಯರಾಗಿರ್ತಕ್ಕಂಥ ನಮ್ಮ ನಮ್ಮೆಲ್ಲರ ಆತ್ಮೀಯ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರಿಂದ ಆಶೀರ್ವಚನ ನಾವೆಲ್ಲರೂ ಕೇಳ್ಕೊಳ್ಳೋಣ. ಯಾರು ಕೂಡ ಮಾತನಾಡಬಾರದು. ಇನ್ನೇನು ಕೆಲವೇ ನಿಮಿಷಗಳ ಆಶೀರ್ವಚನ ನೀಡಿರ್ತಕ್ಕಂಥ ಪರಮ ಪೂಜ್ಯರಿಗೆ ಅನಂತ ಕೋಟಿ ಧನ್ಯವಾದಗಳು.
ಈಗ ಕಡೆಯದಾಗಿ ದಿವ್ಯ ಸಾನ್ನಿಧ್ಯ ವಹಿಸಿಬಿಟ್ಟು ಪರಮ ಪೂಜ್ಯರ ಆಶೀರ್ವಾದ ನಂತರ ಅಕ್ಷತಾರೋಹಣ ಕಾರ್ಯಕ್ರಮ ನೆರವೇರ್ತದೆ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಳ್ಬೇಕು. ಈಗ ಈ ಒಂದು ನಡ್ತಕ್ಕಂಥ ಜಾತ್ರಾ ಮಹೋತ್ಸವದ ಕುರಿತು ಯೂಟ್ಯೂಬ್ನಲ್ಲಿ ತನ್ನದೇ ಆದಂತಹ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಎಸ್ ಎಸ್ ಕಡಕೋಳ ಚಾನಲ್ ಹಾಗೂ ವಿನೋದ್ ಕೊಳಕೂರು ಅವರು ಬಂದು ಪರಮ ಪೂಜ್ಯರ ಆಶೀರ್ವಾದ ತೆಗೆದುಕೊಳ್ಬೇಕು. ಈಗ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ
ಶರಣ ತಂದೆ ತಾಯಿಗಳೇ, ಈಗೆಲ್ಲ ನೀವು ಲಗ್ನ ಗದ್ದಲದಾಗ ಅದೀರಿ.
ದಯವಿಟ್ಟು ಇಲ್ಲಿ ಕುಳಿತುಕೊಳ್ಬೇಕು. ಬಿದ್ದೈತ್ರಿ, ಒಬ್ರು ಮಾತು ಒಬ್ರು ಕೇಳಲ್ಲ. ಸ್ವಲ್ಪ ಸೈಡಿಗೆ ಸರಿ ನೀವೆಲ್ರು. ಮತ್ತೆ ಆಶೀರ್ವಾದ ಕೇಳೋದು ಶೋಭೆ ತರ್ತದೆ ನಿಮ್ಗೆ ಯಾರಿಗಾದ್ರು. ಸ್ವಲ್ಪ ಸೈಡಿಗೆ ಆಗ್ರಿದ್ರ, ಸೈಡ್ ಸರಿ ಇರ್ತೀರ. ಇಲ್ಲಾಂದ್ರೆ ಖಾಲಿ ಮತ್ತೆ ಏನಕ್ಕೆ ಬಿಟ್ಟಿರ್ತೀರಿ? ಹೋಗ್ರಿ ಕಡೆ
ಅಂಥದ್ದು ಜೊತೆಗೆ ಈ ಭಾರತೀಯ ಸಂಸ್ಕೃತಿ ಒಳಗೆ ತನ್ನ ಹೆಂಡತಿಯನ್ನ ಬಿಟ್ಟು ಉಳಿದವರೆಲ್ಲ ತಾಯಿ ಅನ್ನುವಂಥ ಮನೋಭಾವ ತುಂಬುವಂಥ ಸಂಸ್ಕೃತಿ ಭಾರತೀಯ ಸಂಸ್ಕೃತಿ. ಉಳಿದ ಸಂಸ್ಕೃತಿ ಒಳಗೆ ಇದು ಸ್ವರ್ಗದಾಗೆ ನಡೆದು ಹೋಗಿರುವಂಥದ್ದು. ಅದ ಈಗ ನಿಮ್ಮೆಲ್ಲರ ನೂತನ ದಂಪತಿಗಳಿಗೆ, ವಧುವರರಿಗೆ ಸಮೃದ್ಧಿಯನ್ನ, ಸಂಸ್ಕಾರವನ್ನ, ನಿಮ್ಮ ಹೊಸ ಬದುಕಿನ ಒಂದು ಪಾದಾರ್ಪಣೆ ಇವತ್ತು. ಎಲ್ಲೋ ಗಂಡು ಎಲ್ಲೋ ಹೆಣ್ಣು ಎರಡನ್ನ ಕೂಡಿಸುವಂತ ಒಂದು ಪರಂಪರೆ, ಸಂಪ್ರದಾಯ. ಹೆಣ್ಣುಮಕ್ಕಳ ಜೀವನ ಅಂತಂದ್ರೆ ನೋಡ್ರಿ, ತಂದೆ ತಾಯಿಗಳನ್ನ, ಅಣ್ಣ ತಮ್ಮಂದಿರನ್ನ, ಹುಟ್ಟಿದ ಮನೆಯನ್ನ ಎಲ್ಲವನ್ನ ಬಿಟ್ಟು ಪತಿಯೊಂದಿಗೆ ಇವತ್ತು ವಿವಾಹ ಸಮಾರಂಭ ಆದ ಮೇಲೆ ಪತಿ ಮನೆಗೆ ಹೋಗುವಂತವಳಾಗ್ತಾಳೆ. ಇದು ಆಶ್ಚರ್ಯದ ಒಂದು ಘಟನೆನೂ ಹೌದು. ಅಂಥ ಒಂದು ವಿಶೇಷವಾದಂಥ ಈ ಕಾರ್ಯಕ್ರಮದೊಳಗೆ ನೀವು ಆತುರತೆ, ನಿಮ್ಮೆಲ್ಲರ ಮನಸ್ಸು ಅಕ್ಷತೆ ಕಡೆಗಿರುವುದರಿಂದ ನಾನು ಹೆಚ್ಚಿಗೇನು ಮಾತಾಡಲಾರ್ದೆ ಪರಮಪೂಜ್ಯರು ಆಯೋಜನೆ ಮಾಡಿರುವಂತಹ ಈ ಸಾಮೂಹಿಕ ವಿವಾಹ ಸರ್ವಾಂಗ ಸುಂದರವಾಗಿ ನೆರವೇರ್ತಾ ಇದೆ. ಎಲ್ಲ ಹಿರಿಯರ ಪರಮ ಪೂಜ್ಯರ ಆಶೀರ್ವಾದ ನಿಮ್ಮ ಬದುಕಿಗೆ ಹರಿದು ಬರಲಿ ಅಂತ ಹಾರೈಸಿ.
ಆಗ್ತಾ ಇದೆ. ಈಗ ಎಲ್ಲ ನವ ದಂಪತಿಗಳು ವೇದಿಕೆ ಮೇಲೆ ಬರಬೇಕು, ಪರಮ ಪೂಜ್ಯರ ಆಶೀರ್ವಾದ ತೆಗೆದುಕೊಳ್ಬೇಕು. ಎಲ್ಲ ನವ ದಂಪತಿಗಳು ವೇದಿಕೆ ಮೇಲೆ ಬರಬೇಕು. ಎದಕ್ಕೆ ಎದಕ್ಕೆ ಎದಕ್ರಿ ಗದ್ದಲ ಎದಕ್ಕೆ ಮಾಡಕತ್ತೀರಿ? ಒಂದ್ ಎರಡು ನಿಮಿಷ ತಾಳ್ಮೆ ಏನ್ರಿ? ಎಲ್ಲ ಇದೀಗ ತಾನೇ ಮದುವೆ ಎಂಬ ಪಯಣಕ್ಕೆ ಕಾಲಿಡುತ್ತಿರ್ತಕ್ಕಂಥ ಎಲ್ಲ ನವವಧುವರರು ವೇದಿಕೆಗೆ ಆಗಮಿಸಬೇಕು. ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಆಶೀರ್ವಾದ ತೆಗೆದುಕೊಳ್ಬೇಕು. ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈಗ ಎಲ್ಲ ವಧುವರರಿಗೆ, ನವವಿವಾಹಿತರಿಗೆ ಈ ಒಂದು ಆಶೀರ್ವದಿಸುವ ಸುಗಳಿಗೆ ಸುಮಧುರಗಳಿಗೆ ಸುಕ್ಷೇತ್ರ ಸಾಕ್ಷಿಯಾಗ್ತಿದೆ. ಇಲ್ಲೆಲ್ಲ ಭಕ್ತಾದಿಗಳು ಕೂಡ ಸಾಕ್ಷಿ ಆಗ್ತಿದ್ದಾರೆ. ದಯವಿಟ್ಟು ವಧುವರರಿಗೆ ಬರೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ದಯವಿಟ್ಟು ತಾವೆಲ್ಲರೂ ಅವ್ರ ವೇದಿಕೆಯಿಂದ ಕೆಳಗಡೆ ಇರಬೇಕು. ಯಾರಾದ್ರೂ ಮೇಲೆ ಎಕ್ಸ್ಟ್ರಾ ಪರ್ಸನ್ ಬಂದ್ರೆ ಈ ಗಳಿಗೆಗಳಲ್ಲಿ ನವ ವಧುವರರಿಗೆ ಪರಮ ಪೂಜ್ಯರಿಂದ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಂದ ಈ ಒಂದು ಆದ ಆಶೀರ್ವದಿಸುವ ಒಂದು ಸುಮಧುರಗಳಿಗೆ ಸಾಕ್ಷಿ ಆಗ್ತಾ ಇದೆ ಸುಕ್ಷೇತ್ರ ಮುಡಬೂಳ ಗ್ರಾಮ. ಎಲ್ಲರೂ ಜೋರಾಗಿ ವೇದ ಘೋಷಗಳನ್ನು ಮಾಡಬೇಕು.
ಓಂ ಶ್ರೀ ಗುರುದೇವ ಮಹಾದೇವ ಗುರುದೇವ ಕುಲಾಸುರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮಸ್ತುತೆ. ಓಂ ತದೇವ ರತ್ನಸುಂದರಂ ತದೇವ ತಾರಾ ಸಾವಧಾನ ಸಾವಧಾನ ಸಹಶಕ್ತಿ ಶಿವ ಸಾಂಬ ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ.
ನಿಂದ್ರು ನಿಂದ್ರು ನಿಂದ್ರು, ಸ್ವಲ್ಪ ತಾಳ್ಮೆ ಇರ್ಲಿ. ಈಗ ಎಲ್ಲ ವಧುವರರಿಗೆ ಹಾರವನ್ನು ಬದಲಾಯಿಸುವುದು ಕಾರ್ಯಕ್ರಮ. ನಿಂದ್ರ ಅಂದನ ನೀವು ಕೆಳಗೆ ನಿಂದ್ರಿ, ಸ್ವಲ್ಪ ಆಮೇಲೆ ಬರ್ತಾರ ಅವ್ರು. ಕೆಳಗೆ ನಿಂದ್ರಿ ಎಲ್ಲರೂ. ನೀನ್ ನೋಡಿ ಎಲ್ಲರೂ ಬರ್ತಾರೆ. ಬರ್ಬೇಡ್ರಿ, ಸ್ವಲ್ಪ ಕೆಳಗೆ ನಿಂದ್ರಿ. ಆಮೇಲೆ ನಿಮ್ಮ ಮನೆ ಮಕ್ಕಳು ನಿಮಗೆ ತಗೊಂಡ್ರೆ ಏನಾರು ಮಾಡ್ಬೇಕೈತ್ರಿ ಅವ್ರು. ಹ್ಮ್ ನಿಮ್ ನೋಡಿ ಎಲ್ಲರೂ ಬರ್ತಾರೆ. ಅದಕ್ಕೆ ಹಿಂದಕ್ಕೆ ಸರಿ ಜರ, ಯಾಕಂದ್ರೆ ವೇದಿಕೆ ಸಣ್ಣದಲ್ಲ, ಮುಂದಿನ ವರ್ಷ ಇನ್ನೊಂದು ದೊಡ್ಡದು ಮಾಡಮ್ಮ. ಹ್ಮ್ ದಯವಿಟ್ಟು ಯಾರು ಕೂಡ ಉಳಿದವರು ವೇದಿಕೆ ಮೇಲೆ ಬರಬಾರ್ದು. ಸ್ವಲ್ಪ ಸೈಡ್ ಸ್ವಲ್ಪ ಸರಿ ಎಲ್ಲರೂ ದಯವಿಟ್ಟು ಅಣ್ಣ ಹೇಳ್ತಾರೆ.
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಸದ್ಗುರು ಕಡಕೋಳ ಮಡಿವಾಳೇಶ್ವರ ಮಹಾರಾಜ್ ಕಿ, ಶಟಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ, ಚಿನ್ಮಯ ಗುರು ಊಟದ ಮಹಂತ ಮಹಾರಾಜ್ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಶಿವಸಂಭ ಜಯ ನಮಃ ಪಾರ್ವತಿ ಪತೇಶ್ವರ ಮಹಾದೇವ. ನಿಮ್ಮ ಸ್ಥಾನಗಳಿಗೆ ತೆರಳಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಬರ್ತಾರೆ ಆಮೇಲೆ. ಏ, ಕೆಳಗೆ ಹೋಗ್ರಪ್ಪ. ಯಾರು ಕೂಡ ವೇದಿಕೆ ಮೇಲೆ ಬರಬಾರ್ದು. ನವ ಜೋಡಿಗಳು ಅದೇ ಸ್ಥಾನದಲ್ಲಿ ಬರ್ತಾ ಇದ್ದಾರೆ, ಕೆಳಗಡೆ ಬರ್ತಾರೆ. ಆಮೇಲೆ ಇವರೆಲ್ಲರೂ ಕೂಡ ಅಕ್ಷತೆಯನ್ನು ಹಾಕ್ಬೇಕು, ಅವ್ರಿಗೆಲ್ಲರೂ ಆಶೀರ್ವಾದ ಮಾಡ್ಬೇಕು. ಒಂದೆರಡು ನಿಮಿಷ ಎಲ್ಲರೂ ಕೆಳಗಡೆ ಕೊಡ್ರಿ. ಯಾರು ಕೂಡ ಇದು ಗಡಬಡಿ ಮಾಡಬೇಡ್ರಿ. ಒಂದೆರಡು ನಿಮಿಷ ಎಲ್ಲ ನಾವು ಅದರರು ಈಗ ಮತ್ತೆ ವೇದಿಕೆ ಕೆಳಗಡೆ ಬರ್ತಾರೆ, ಅವಾಗ ಎಲ್ಲರೂ ಕೂಡ ಅಕ್ಷಗ್ರಹಣ ಮಾಡುವಂತರು. ವೇದಿಕೆ ಮೇಲೆ ಬರಬಾರ್ದು ದಯವಿಟ್ಟು ಅಂತ ಎಲ್ಲ ನಾವದವರಿಗೆ ಶುಭ.